ನನ್ನ ಮೊಬೈಲ್ ಹೋಲ್ಡರಲ್ಲಿ ಅದು ಆ ಫೀಚರ್ ಇರಲಿಲ್ಲ, ಅದಕ್ಕೋಸ್ಕರ ಇದಕ್ಕೆ ಅಪ್ಡೇಟ್ ಮಾಡೋಣ ಅಂತ ಇನ್ಸ್ಟಾಲ್ ಮಾಡ್ಸಕ್ಕೆ ಹೋಗ್ತಾ ಇದ್ದೀನಿ ಟೌನ್ ಒಳಗೆ. ಬ್ರೂನೋ, ನೀನು ಬರ್ತೀಯಾ? ಬ್ರೂನೋ ಇಲ್ಲಿ ನೋಡು, ಮೀಸೆ ಇರೋರೆಲ್ಲ ಗಂಡ್ಸಾಗಲ್ಲ, ಟೈಗರ್ ಅಂತ ಹೆಸರಿಟ್ಕೊಂಡಿದ್ಕೊಳ್ಳೆ ಟೈಗರ್ ಪ್ರಭಾಕರ್ ಆಗಲ್ಲ, ಬೆಳ್ಳಗಿರೋರೆಲ್ಲ ನಮ್ಮ ಬ್ರೂನೋ ಆಗಲ್ಲ ಅಲ್ವಾ? ಹೊಡಿ ಫೈ. ಹಾಂ, ಸೂಪರ್. ಸೆಕೆಂಡ್ ಸೂಪರ್ ಸೂಪರ್. ಕುಚುಮ ಕುಚುಮ. ಬಾಯ್ ಬ್ರೂನೋ, ಹೋಗ್ಬತ್ತೀನಿ. Welcome back to new controversy video ಗುರು.
ಈ ನಡುವೆ ಗುಜರಿ ಅಂಗಡಿಯವರೆಲ್ಲ ಅದೇ ಮಾಡ್ತಿರೋದು. ಮೂರು ಲಕ್ಷ ಗಾಡಿ ತಗೊಂತಾರೆ, ಮುನ್ನೂರು ರೂಪಾಯಿ ಖರ್ಚು ಮಾಡ್ಕೊಂಡು ಬಿಲ್ಡಪ್ಗಳು ಕೊಡ್ತಾರೆ.
ಮತ್ತೆ ಕಾಂಟ್ರವರ್ಸಿ ಕಾಂಟ್ರವರ್ಸಿ ಮುಗಿಲಾರದ ಅಧ್ಯಾಯ ಥರ ಆಗ್ಬಿಟ್ಟೈತಿದು. ನಾನು ಯೂಶಲಿ ಲಾಂಗ್ ರೈಡ್ಸ್ ಎಲ್ಲ ಹೋದಾಗ ಮೊಬೈಲ್ ಚಾರ್ಜಿಂಗ್ಗೋಸ್ಕರ ನಾವು ಪವರ್ ಬ್ಯಾಂಕ್ ಇಲ್ಲ ಏನಾದರೂ ಕ್ಯಾರಿ ಮಾಡಬೇಕಾಗಿತ್ತು. ಅದಕ್ಕೆ ಅವೆಲ್ಲ ಏನಕ್ಕೆ ತಲೆನೋವು, if in case ಮರ್ತೋದ್ರೆ ಅವನ್ನೆಲ್ಲ ಬೈಕಲ್ಲೇ ಇರುತ್ತಲ್ಲ, ಹಂಗೆ ಪಟ್ ಅಂತ ಚುಚ್ಕೊಬೋದಲ್ಲ ಅಂತ ಇದನ್ನ ಹಾಕ್ಸೋಣ ಅಂತ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಋತ್ವಿಕ್ ಕನ್ನಡಿಗ ತರ್ಟೀನ್. ಇವತ್ತ ಏನು ಕಾಂಟೆಂಟ್ ಅಂದ್ರೆ ಅದೇ ಕಾಂಟ್ರವರ್ಸಿ ಗುರು. ನಾಲ್ಕೈದು ತಿಂಗಳಿಂದ ಒಂದು ಕಾಂಟ್ರವರ್ಸಿ ವಿಡಿಯೋನ ಮಾಡಿದೆ. ಅದು ಯಾಕೋ ಸ್ವಲ್ಪ ದಿವಸ ಹಂಗೆ ಮತ್ತೆ ತಣ್ಣಗಾಗಿತ್ತು. ಅದನ್ನ ಬಿಟ್ರೆ ಈಗ ಮತ್ತೆ ಶುರು ಆಗ್ಬಿಟ್ಟೈತೆ ಮತ್ತೆ ಅದೇ ಕಾಂಟ್ರವರ್ಸಿ. ಆಕ್ಚುಲಿ ನಾನು ಮುಂಚೆನೂ ಹೇಳಿದ್ದೆ ನಾನು ಟಿ ಕೆ ಅವ್ರ ಫ್ಯಾನು ಅಂತ. ಆ ವಿಡಿಯೋದಲ್ಲೂ ಅಷ್ಟೇ ನಾನು ಟಿ ಕೆ ಪರವಾಗಿ ಯಾವತ್ತೂ ಮಾತಾಡಿಲ್ಲ. ಟಿ ಕೆ ಅವರು ಫ್ಯಾನು, ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡಿದ್ದೀನಿ, ಪೂರ್ತಿಯಾಗಿ ತಗೊಂಡಿಲ್ಲ.
ಒಪ್ತೆ ಕಡೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು.
ಬಟ್ ಈ ಕಾಂಟ್ರವರ್ಸಿ ಏನಕ್ಕೆ ಅಂದ್ರೆ ಡಿ ವಿ ಅವ್ರಿಗೂ ಮತ್ತೆ ಟಿ ಕೆ ಅವ್ರಿಗೂ ಕಾಂಟ್ರವರ್ಸಿ ಆಗೈತೆ. ನಾಲ್ಕೈದು ತಿಂಗಳಿಂದ ವಿಡಿಯೋ ನೋಡ್ತಾನೆ ಇದ್ದೀನಿ, ಅವ್ರು ಇವ್ರಿಗೆ ಬೈಯೋದು, ಇವ್ರು ಅವ್ರಿಗೆ ಬೈಯೋದು, ಸ್ವಲ್ಪ ದಿವಸ ತಣ್ಣಗಾಗಿತ್ತು ಹಂಗೆ. ಬಟ್ ಅವ್ರು ಇವ್ರ ಹೆಸರು ತಗೊಂಡಿಲ್ಲ, ಇವರು ಸಹ ಅವ್ರ ಹೆಸರು ತಗೊಂಡಿಲ್ಲ.
ಹೋಗ್ರೋ ಮೈದಾನಕ್ಕೆ ಹೋಗಿ ಆಟ ಆಡೋಗ್ರೋ.
ಬಟ್ ವಿಡಿಯೋಸ್ ಮಾತ್ರ ವಿಡಿಯೋಸ್ ಮೇಲೆ ವಿಡಿಯೋ, ವಿಡಿಯೋಸ್ ಮೇಲೆ ವಿಡಿಯೋ ಬರ್ತಾನೆ ಇದಾವ್ ಗುರು. ಎಷ್ಟೋ ಮೋಟೋ ವ್ಲಾಗರ್ಸಿಗೆ ಬಿಟ್ರೆ ಇವ್ರು ಯಾರ ಬಗ್ಗೆ ಬೈತಾರೆ ಅನ್ನೋದು ಐಡಿಯಾನೇ ಇಲ್ಲ. ಡಿ ವಿ ಅವರು ಒಂದ್ ಯಾವ್ದೋ ವಾರ್ನಿಂಗ್ ಮಾಡಿದಾಗ ಹಂಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರು. ಅದು ನನ್ನ ಮಕ್ಳು ಏನೇನೋ ಫೇಕ್ ನ್ಯೂಸ್ ನ ಹಬ್ಬಿಸ್ಬಿಟ್ರಂಗೆ. ಬಟ್ ಆಕ್ಚುಲಿ ಅದು ಇಬ್ರು ಮೋಟೋ ವ್ಲಾಗರ್ಸ್ ಮಧ್ಯೆ ಆಗಿರೋ ಕಾಂಟ್ರವರ್ಸಿ ಅಂತ ಗೊತ್ತಿಲ್ಲ ಗುರು. ಇವತ್ತ ನಾನೊಂದು ಗುಜ್ರಿ ಗಾಡಿನ ನೋಡಿದ್ದೆ. <laughs> ಗುಜ್ರಿ ಗಾಡಿ ಅನ್ಕೊಳ್ಳಿ ಎಷ್ಟು ಜನ ಅಫೆಂಡ್ ಆಗ್ತಾರೆ ಹೇಳಿ, ವಿಂಟೇಜ್ ಗಾಡಿ ಇಟ್ಟಿರೋರು. ಈ ಜಾಗದಲ್ಲಿ ಒಂದು ವಿಂಟೇಜ್ ಗಾಡಿ ನೋಡಿದ್ದೆ ನಾನು, ಸದ್ಯದಲ್ಲೇ ತೋರಿಸ್ತೀನಿ ಯಾವ ಗಾಡಿ ಅಂತಾನು ಹೇಳ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನಮ್ಮ ಬೇಬಿದು ಇನ್ಸ್ಟಾಲ್ ಮಾಡ್ತಾರ ಕೇಳೋಣ. ಬ್ರೋ ಚಾರ್ಜಿಂಗ್ ಪೋರ್ಟು ತಂದಿದ್ದೀನಿ, ಇಲ್ಲೇ ಇದೆ, ಇಲ್ಲೇ ಇರ್ಲಿ ಹಂಗಾದ್ರೆ. ಹಾ, ಎಲ್ಲಿಗಪ್ಪ ನಿಲ್ಸಿದೆ? ಆ ಗುಜ್ರಿ ಗಾಡಿ ಬಗ್ಗೆ. ನಾನೊಂದು ಗುಜ್ರಿ ಗಾಡಿ ತಗೊಳೋಣ ಅಂತ, ಯಾಕಂದ್ರೆ ನನಗೆ ಮುಂಚೆಯಿಂದನೂ ಒಂದು ಆಸೆ ಇತ್ತು ಗುರು, ವಿಂಟೇಜ್ ಗಾಡಿನ ಕಲೆಕ್ಷನ್ ಮಾಡ್ಬೇಕಾಗಿತ್ತು ಅಂತ. ಹುಯ್ ಹುಯ್ ಹುಯ್,
ಬೇಬಿ ಅಮ್ಮ, don't worry baby ಅಮ್ಮ.
ಯಾರಪ್ಪ ಇಲ್ಲಿ ಬಂದ್ಬಿಟ್ಟು ಶವಾಸನ ಮಾಡ್ತವ್ರೆ. ವಿಂಟೇಜ್ ಗಾಡಿಗಳನ್ನ ಇಡಬೇಕಾಗಿತ್ತು ಅಂತ ಮುಂಚೆಯಿಂದನೂ ಆಸೆ ಇತ್ತು ಗುರು. ಆ ಆಸೆ ಮಧ್ಯದಲ್ಲಿ ಒಂದು ಈ ಕಾಂಟ್ರವರ್ಸಿ ಏನಾದ್ರು ನಡೀತಿದೆ. ಓಕೆ, ವಿಡಿಯೋಸ್ ಮೇಲೆ ವಿಡಿಯೋಸ್ ಬಿಡ್ತಾವ್ರೆ, ಸಬ್ಸ್ಕ್ರೈಬರ್ಸ್ ಮೇಲೆ ಸಬ್ಸ್ಕ್ರೈಬರ್ಸ್ ಮಾಡ್ಕೊಂತವ್ರೆ, ಇವ್ರ ಹೆಸರು ಅಂತೂ ಟಾಪ್ ಆಗಿ ಮಾಡ್ಕೊಂತವ್ರೆ ಗುರು, ಯಾವ್ದಕ್ಕೂ ಕಮ್ಮಿ ಇಲ್ಲ. ಆದ್ರೆ ಏನ್ ಬೇಜಾರು ಅಂದ್ರೆ ಆ ವಿಂಟೇಜ್ ಗಾಡಿಗಳನ್ನ ತಗೊಂಡೋಗ್ಬಿಟ್ಟು ಗುಜ್ರಿ ಗಾಡಿ ಅಂತವ್ರಲ್ಲ.
ಅಯ್ಯೋ
ಡಿ ವಿ ಅವ್ರು ಏನಕ್ಕೆ ಅಂದವರ ಗೊತ್ತಿಲ್ಲ, but K zero nine rider ಇದಾರ ಮೈಸೂರವ್ರು, ಅವ್ರು ಬಂದ್ಬಿಟ್ಟು ಮೋಟೋ ವ್ಲಾಗರ್ ಅವರು. ಅವರು ತುಂಬಾ ಅಫೆಂಡ್ ಆಗ್ಬಿಟ್ಟಿದ್ರು. ಯಾಕಂದ್ರೆ ಅವರು ವಿಂಟೇಜ್ ಗಾಡಿಗಳನ್ನ ತುಂಬಾ ಕಲೆಕ್ಟ್ ಮಾಡಿದ್ದಾರೆ ಮತ್ತೆ ಅದ್ರ ಬಗ್ಗೆ ತುಂಬಾ ರಿವ್ಯೂ ಮಾಡಿದ್ದಾರೆ. ಅವ್ರ ಪಾಪ ಯಾರ ವಿಷಯಕ್ಕೂ ಹೋಗಲ್ಲ, ಕಾಂಟ್ರವರ್ಸಿ ಆಗಿರ್ಬೋದು, ಏನೇ ಕಾಂಟ್ರವರ್ಸಿ ನಡೆದಿದ್ರು ಅವ್ರ ಪಾಡಿಗೆ ಅವ್ರು ಇದ್ರು. ಡಿ ವಿ ಅವ್ರ ಮಾತಿಗೆ ತುಂಬಾ ಅಫೆಂಡ್ ಆಗ್ಬಿಟ್ಟಿದ್ರು ಅವರು. ಇವನ್ ವಿಡಿಯೋನೇ ಹಾಕ್ಬಿಟ್ಟು thirty two point one K ಏನೇನೋ ವ್ಯೂಸ್ ಸಹ ಹೋಗಿತ್ತು ಅವರು. ಇವ್ರ ಸ್ಟೋರಿ ನೋಡಿದ್ಮೇಲೆ ಗೊತ್ತಾಯ್ತು ನಾನು ಗುಜರಿ ಗಾಡಿಗಳಂದ್ರೆ ಇದಕ್ಕೆ ನಾ ಮೋಸ್ಟ್ಲಿ ರಿಲೇಟೆಡ್ ಆಗಿದೆ ಅಂತ. ಡಿ ವಿ ಅವ್ರು ಏನಾದ್ರು ಇನ್ ಕೇಸ್ ಏನಾದ್ರು ಗುಜರಿ ಗಾಡಿಗಳನ್ನ ವಿಂಟೇಜ್ ಗಾಡಿಗಳಿಗೆ ಏನಾದ್ರು ಕಂಪೇರ್ ಮಾಡಿದ್ರೆ, ಬ್ರೋ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನೀವು moto vlogger, top moto vlogger ಏನೇ ಆಗಿರ್ಬೋದು, ನಿಮ್ ತಾತ ಆಗಿರ್ಬೋದು, ನಿಮ್ಮ ಅಪ್ಪ ಆಗಿರ್ಬೋದು, ಅವತ್ತ ಲೂನಾನ ತುಳಿದ್ಮೇಲೆ ಇವತ್ತ ನೀವು ಸೂಪರ್ ಬೈಕ್ ನ ಇಟ್ಟಿರೋದು ಬ್ರೋ. ವಿತೌಟ್ your ತಾತ, ವಿತೌಟ್ your ಅಪ್ಪ ನೀವು ಇಲ್ಲಿಗೆ ಬಂದಿರಕ್ ಸಾಧ್ಯನೇ ಇಲ್ಲ. ಇವತ್ತ ನೀವು ಸೂಪರ್ ಬೈಕ್ ಓಡಿಸ್ತಿದ್ದೀರಾ ಅಂದ್ರೆ ಅದಕ್ಕೆ ಕಾರಣನೇ ನಿಮ್ಮ ಅಪ್ಪ, ಅದು ಅದನ್ ಬಿಟ್ರೆ ನಿಮ್ಮ ತಾತ. ನಿಮ್ಮ ತಾತನ ಕೇಳ್ರಿ ತೌಸಂಡ್ ಟೂ ಹಂಡ್ರೆಡ್ ಟೈಗರ್ ಗೊತ್ತಾ ಅಂತ.
No way.
ಯಾಕಂದ್ರೆ ನಮಗ್ ಕೇಳಿ ಲೂನಾ ನಮಗ್ ಗೊತ್ತಿರುತ್ತೆ, ನಿಮ್ಗೂ ಗೊತ್ತಿರುತ್ತೆ ಲೂನಾ. ಆಗಿನ ಕಾಲದಲ್ಲಿ ಯಾವ್ದು ಟೈಗರ್ ಇರ್ಲಿಲ್ಲ ಬ್ರೋ, ಯಾವ್ದೇ ನೀವೇನು ಹುಲಿ ಇಟ್ಟಿದ್ದೀರಲ್ಲ ತೌಸಂಡ್ ಟೆನ್ ಹಾರ್ ಹಾರ್ ಅದು ಸಹ ಇರ್ಲಿಲ್ಲ. ಅವಾಗ ಏನಿದ್ದಿದ್ರು ಆರ್ ಎಕ್ಸ್ ಇತ್ತು, ನಿಮ್ದು ಯಾವ್ದೇ ಆರ್ ಆರ್ ಸಹ ಇರ್ಲಿಲ್ಲ. ಆಗಿದ್ದಿದ್ದೇ ರಾಜ್ದೂತು, ಈ ವಿಂಟೇಜ್ ಗಾಡಿಗಳು ಲೂನಾ ಆಗಿರ್ಬೋದು, ಓಲ್ಡ್ ಬುಲೆಟ್ಸ್ ಯಾವ್ಯಾವ ಇದೆ ಅದೇ ಗುರು ಇದ್ದಿದ್ದು ಆಯ್ತಾ. ಗುಜರಿ ಗಾಡಿ ಬಗ್ಗೆ ಒಂದು ಕ್ಲಾರಿಫೈ ವಿಡಿಯೋ ಮಾಡ್ಬಿಡಿ, ಇನ್ನೇನು ಇಲ್ಲ. ಯಾಕಂದ್ರೆ ವಿಂಟೇಜ್ ಗಾಡಿಗಳನ್ನ ಎಷ್ಟೋ ಜನ ಈಗಲೂ ಕಲೆಕ್ಟ್ ಮಾಡಕ್ ನೋಡ್ತಿದ್ದಾರೆ ಬ್ರೋ. ನಿಮ್ದು ತೌಸಂಡ್ ಟೂ ಹಂಡ್ರೆಡ್ ಸಿ ಸಿ ಗಾಡಿ ಏನಿದೆ, if in case ಏನಾದ್ರು ಸ್ಪೇರ್ ಪಾರ್ಟ್ಸ್ ಏನಾದ್ರು ಹೋದ್ರೆ ಆ ಶೋರೂಮ್ಗೆ ಹೋದ್ರೆ ಸಿಗುತ್ತೆ ಬ್ರೋ. ಆದ್ರೆ ನೀವೇನಾದ್ರೂ ವಿಂಟೇಜ್ ಗಾಡಿಗಳನ್ನ ಇಟ್ಟಿ ಅದ್ರನ್ನ ಸಾಕ್ಬೇಕು ಅಂದ್ರೆ ಎರಡು ಗುಂಡಿಗೆ ಎಕ್ಸ್ಟ್ರಾ ಬೇಕು ಬ್ರೋ ನೀವು. ಯಾಕಂದ್ರೆ ಒಂದು ಸಲ ವಿಂಟೇಜ್ ಗಾಡಿನ ಇಡಿ, ಅದು ಪಾರ್ಟ್ಸ್ ಹುಡುಕ ತಗೊಂಬರ್ತಾರಲ್ಲ, ಅವಾಗ ಗೊತ್ತಾಗುತ್ತೆ ವಿಂಟೇಜ್ ಗಾಡಿಗಳು ಇಟ್ಟಿ ಸಾಕೋದು ಏನು ಅಂತ. ವಿಂಟೇಜ್ ಗಾಡಿಗಳು ಏನಿದೆ, ವಿಂಟೇಜ್ ಗಾಡಿಗಳನ್ನ ಇಟ್ಟು ಸಾಕೋದು ಏನು ಸೂಪರ್ ಬೈಕ್ ಇಟ್ಟಷ್ಟು ಸುಲಭ ಅಲ್ಲ. ಸೂಪರ್ ಬೈಕ್ ಸಾಕೋದು ಅಂದ್ರೆ ದುಡ್ಡು ಬೇಕು, ನಾರ್ಮಲ್ ಆಗಿ ಎಲ್ಲರೂ ದುಡ್ಡಿದ್ರೆ ಆರಾಮಾಗಿ ಸಾಕ್ತಾರೆ. ಬಟ್ ಅದೇ ವಿಂಟೇಜ್ ಗಾಡಿಗಳನ್ನ ಸಾಕ್ಬೇಕು ಅಂದ್ರೆ ಎಷ್ಟೇ ದುಡ್ಡಿದ್ರು ಅದಕ್ಕೋಸ್ಕರ ಒಂದು ಪಾರ್ಟ್ಸ್ ಮಿಸ್ ಆದ್ರೂ ಆ ಪಾರ್ಟ್ಸ್ ನ ಹುಡಿಕೊಂಬಂದು ಅದಕ್ಕೆ ರೀಇನ್ಸ್ಟಾಲ್ ಮಾಡೋದೈತಲ್ಲ, ಅದ್ರ ಮುಂದೆ ನಿಮ್ಮ ಸೂಪರ್ ಬೈಕ್ ಮೇಂಟೈನ್ ಮಾಡೋದೇನಲ್ಲ ಗುರು. ಯಾರ್ ಬೇಕಾದ್ರೂ ಆಯ್ತು, ಶೋಕಿಗೆ ಗಾಡಿ ತಗೊಂಬಂದ್ಬಿಡಿ, ಎರಡ್ ಸಲ ಮಾಡಿ ವಿಡಿಯೋನ ಮೂರನೇ ಸಲ ಮಾಡೋನ್ ಎಷ್ಟೊಂದ್ ಜನ ಸಿಗ್ತಾರೆ. ವಿಂಟೇಜ್ ಗಾಡಿಗಳಿಗೂ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ ಬ್ರೋ. ಯಾಕಂದ್ರೆ ಹೇಳ್ದಂಗೆ ನಿಮ್ಮ ತಾತ ಆಗಿರ್ಬೋದು, ನಿಮ್ಮ ಅಪ್ಪ ಆಗಿರ್ಬೋದು, ಯಾರಿಗೂ thousand two hundred C C ಯಾರಿಗೂ ಗೊತ್ತಿಲ್ಲ bro. If in case D V ಅವ್ರು ಏನಾದ್ರು ಈ ವಿಡಿಯೋ ನೋಡಿ ಬೇಜಾರಾಗಿದ್ರೆ, ಯಾಕಂದ್ರೆ ಹೋದ್ ಸಲ ವಿಡಿಯೋ ಅವರಿಗೆ ರೀಚ್ ಆಗಿದೆ, ಈ ಸಲನು ಪಕ್ಕಾ ಅಂದ್ರೆ ನೂರಕ್ ನೂರು ರೀಚ್ ಆಗೇ ಆಗುತ್ತೆ. ಈ ವಿಡಿಯೋನ ನನಗೆ ಕಾಂಟ್ರವರ್ಸಿ ಬಗ್ಗೆ ಯಾರ್ಯಾರ ಬಗ್ಗೆ ಮಾತಾಡಿದೀನೋ ಎಲ್ಲಾರು ನೋಡೇ ನೋಡ್ತಾರೆ ಅನ್ನೋದು ಗೊತ್ತು. ಬಟ್ ನೀವು ಕಾಂಟೆಂಟ್ ಕೊಡ್ತಿದ್ದೀರಾ, ನೀವು ಆಲ್ರೆಡಿ ಬೆಳೆದಿರೋರು, ಕೊಡ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡ್ ಮಾತಾಡಿ ಬ್ರೋ. ನೀವೇನೋ ಓಕೆ ನಿಮ್ ಕಾಂಟೆಂಟ್ ಅಲ್ಲಿ ಅನ್ಫಿಲ್ಟರ್ಡ್ ಅಂತ ಹೊಸ ಚಾನಲ್ ಶುರು ಮಾಡಿದ್ರಿ, ಅದ್ರಲ್ಲಿ ಮೂರ್ ಲಕ್ಷ ಸಬ್ಸ್ಕ್ರೈಬರ್ಸ್ ತಗೊಂಡ್ರಿ. ಟಿ ಕೆ ಅವರು ಫಿಲ್ಟರ್ ಇಟ್ಕೊಂಡು ಫಿಲ್ಟರ್ ವಿಡಿಯೋಸ್ ಮಾಡಿದ್ರು. ನಿಮ್ ಕಾಂಟ್ರವರ್ಸಿ ಏನಾರ ಆಗಿರ್ಲಿ, ಕನ್ನಡ ಮೋಟೋ ವ್ಲಾಗರ್ಸ್ ಅಲ್ಲಿ ಯೂನಿಟಿನೇ ಇಲ್ಲ, ಖಂಡಿತವಾಗ್ಲೂ ಯೂನಿಟಿ ಇಲ್ವೇ ಇಲ್ಲ. ಯಾಕಂದ್ರೆ ನೀವು ಒನ್ ಫಿಲ್ಟರ್ಡ್ ಅಂತ ಶುರು ಮಾಡಿದ್ರೆ ಅದು ಆಪೋಸಿಟ್ ಆಗಿ ಫಿಲ್ಟರ್ಡ್ ಅಂತ ಅವ್ರು ಶುರು ಮಾಡಿದ್ರು. ನೀವ್ ನೀವೇ ಹಿಂಗ್ ಜಗಳಾಡ್ಕೊಂಡು ಹೋದ್ರೆ ಇನ್ ಯಾರ್ ಗುರು ಕನ್ನಡ ಕಮ್ಯುನಿಟಿನ ಬೆಳೆಸ್ತಾರೆ ಮೋಟೋ ವ್ಲಾಗಿಂಗ್ ಕನ್ನಡ ಕಮ್ಯುನಿಟಿನ? ನೀವು ಓಜಿ ಅಂತ ನೀವ್ ಅಂತೀರಾ, ಅವ್ರು ಕೇಳ್ರೆ ಅವ್ರು ಓಜಿ ಅಂತಾರೆ, ಇನ್ ಯಾರೋ ಓಜಿ ಇರ್ತಾರೆ. ಬಟ್ ನೀವ್ ನೀವೇ ಕಿತ್ತಾಡ್ಕೊಂತಿದ್ದೀರಾ. ಮೇಯ್ನು ನಿಮ್ಮಲ್ಲೇ ಕೋಆರ್ಡಿನೇಷನ್ ಇಲ್ಲ ಗುರು. ಫಸ್ಟ್ ಆ ಕೋಆರ್ಡಿನೇಷನ್ ಇಟ್ಕೊಳ್ಳಿ. ಸರಿ, ಅವ್ರು ನಿಮಗೆ ಆಗಲ್ವೋ ಸುಮ್ನಾಗಿ ಜಗಳ ಆಡ್ಬೇಕು, ಹೋಗ್ ಒಂದ್ಸಲ ಮಾತಾಡ್ಕೊಂಡ್ ಬನ್ನಿ, ಅಥವಾ ಮಚ್ಚಿಟ್ಕೊಂಡ್ ಶಿವಣ್ಣ ಅಂತಾರ ಹೊಡೆದಾಡ್ಕೊಂಡ್ ಬನ್ನಿ.
ಅದನ್ ಬಿಟ್ಟು ವಿಡಿಯೋಸ್ ಮೇಲೆ ವಿಡಿಯೋ ಮಾಡಿ ನೀವೇನೋ ಮಾತಿ ತಪ್ಪಾಗಿ ಆ ಗಾಡಿಗಳ ಬಗ್ಗೆ ಗುಜರಿ ಗಾಡಿಗಳಂದು ಇನ್ಯಾರೋ ಅದು ಮಧ್ಯಕ್ಕೆ ಬಂದ್ಬಿಟ್ಟು ವಿಂಟೇಜ್ ಗಾಡಿಗಳನ್ನ ಗುಜರಿ ಗಾಡಿಗಳಂತಿದೆಯಲ್ಲ ಅಂತ ಇನ್ಯಾರ ಮೇಲೋ ನೀವು ಅಫೆಂಡ್ ಆಗಿ, ಅವ್ರು ನಿಮ್ಮ ಮೇಲೆ ಅಫೆಂಡ್ ಆಗಿ, ಇವೆಲ್ಲ ಸುಮ್ಮನೆ ಯಾಕೆ ಹೇಳಿ? ನಮ್ಮ ಆಡಿಯನ್ಸ್ ತುಂಬಾ ಮುಗ್ದ್ರು ಗುರು, ಏನ್ ಹೇಳಿದ್ರು ತಗೊಂಡ್ಬಿಡ್ತಾರೆ. ಬಟ್ ಇನ್ನೊಂದ್ಸಲ ವಿಂಟೇಜ್ ಗಾಡಿಗಳ ಬಗ್ಗೆ ಹಂಗ್ ಮಾತಾಡಕ್ ಹೋಗ್ಬೇಡಿ ಬ್ರೋ, ಯಾಕಂದ್ರೆ ನನ್ಗೂ ಒಂದು ಡ್ರೀಮ್ ಐತೆ ವಿಂಟೇಜ್ ಗಾಡಿಗಳು ತಗೊಬೇಕು ಅಂತ. ಬಟ್ ಸೂಪರ್ ಬೈಕ್ ಏನೋ ಬ್ರೋ ಆರಾಮಾಗಿ ತಗೊಬೋದು. ಈಗ ಹೋಗಿ ಒಂದು ಏಳು ಲಕ್ಷ ಕೊಟ್ಟರು ಡೌನ್ ಪೇಮೆಂಟ್ ಹೊಡೆದ್ರು ಝೀ ನೈನ್ ಹಂಡ್ರೆಡ್ ಸಿಗುತ್ತೆ ಆರಾಮಾಗಿ. ಬಟ್ ಅದೇ ನಾನು ಒಂದು ವಾರದಿಂದ ಹುಡುಕ್ತಿದ್ದೀನಿ ಒಂದು ಲೂನಾ ಹುಡ್ಕಕ್ಕೆ, ರೀಸೆಂಟ್ ಆಗಿ ಸಿಕ್ಕೈತೆ. ಅಷ್ಟು ಸುಲಭ ಅಲ್ಲ ಬ್ರೋ ವಿಂಟೇಜ್ ಗಾಡಿಗಳನ್ನ ಹುಡ್ಕೋದು. ದುಡ್ಡು ಕೊಟ್ರೇನು ಬ್ರೋ ಸೂಪರ್ ಬೈಕ್ ಎಷ್ಟು ಬೇಕಾದ್ರೂ ಸಿಗ್ತವೆ. ಒಂದು ವಾರದಿಂದ ಹುಡುಕ್ತಿದ್ದೀನಿ ಲೂನಾನ. ಈಗ ಲೂನಾ ಆಗದ್ಮೇಲೆ ನಾನು ರಾಜ್ದೂತ್ ತಗೊಳೋ ಪ್ಲಾನ್ ಇದೆ. ಕೆ ಜೀರೋ ನೈನ್ ರೈಡರ್ ನೋಡ್ರಿ, ಅವ್ರು ನಿಮ್ಮ ಮೇಲೆ ಅಫೆಂಡ್ ಆಗೋ ವ್ಯಕ್ತಿನೇ ಅಲ್ಲ ಏನು ಯಾವುದೇ ಮಾತಿಗೆ. ನೋಡ್ರಿ, ಅವ್ರು ಅಫೆಂಡ್ ಆಗೋರು ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಹರ್ಟ್ ಆಗಿರ್ಬೋದು ಅಂತ. ನೀವು ಸಾರಿ ಕೇಳಿ ಅಂತ ನಾನು ಇಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ಬಟ್ ಆ ಥರ ನಾ ಮುಂದೆ ರಿಪೀಟ್ ಮಾಡಬೇಡಿ ಇವರು. ಯಾಕಂದ್ರೆ ನಿಮ್ಮ ಹೆಸರಿಗೆ ಬೇರೆ ರೆಸ್ಪೆಕ್ಟ್ ಇದೆ ಬ್ರೋ, ಅದನ್ನ ಉಳಿಸ್ಕೊಳ್ಳಿ, ಉಳಿಸ್ಕೊಂತೀರಾ ಅನ್ಕೊಂಡಿದ್ದೀನಿ. ಸೊ ಆಡಿಯನ್ಸ್, ನನಗೆ ಗೊತ್ತು ನಾನು ಯಾವಾಗಲೂ ಎರಡು ಕಾಂಟ್ರವರ್ಸಿ ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ. ನಾನು ಎಷ್ಟೇ ಚೆನ್ನಾಗಿರೋ ವಿಡಿಯೋಗಳು ಮಾಡಿದ್ರು ನಾನು ಯಾವುದೂ ಓಡಿಲ್ಲ. ಯಾಕಂದ್ರೆ ನಮ್ಮ ಆಡಿಯನ್ಸು ಕಾಂಟ್ರವರ್ಸಿ ವಿಡಿಯೋಗಳನ್ನ ಬಿಟ್ಟು ಚೆನ್ನಾಗಿರೋ ವಿಡಿಯೋ ಖಂಡಿತವಾಗ್ಲೂ ನೋಡಲ್ಲ. ಕಾಂಟ್ರವರ್ಸಿ ವಿಡಿಯೋಗಳು ಎಷ್ಟು ಶೇರ್ ಆಗ್ತವೋ, ನಾರ್ಮಲ್ ವಿಡಿಯೋಸ್ಗಳು ಯಾವತ್ತೂ ಎಜುಕೇಷನ್ ಪರ್ಪಸ್ ಆಗಿರ್ಬೋದು, ಎಕ್ಸ್ಪ್ಲೋರಿಂಗ್ ಪರ್ಪಸ್ ಆಗಿರ್ಬೋದು, ಆ ಥರ ವಿಡಿಯೋಸ್ ಯಾವತ್ತೂ ಶೇರ್ ಆಗಿಲ್ಲ. ಒಳ್ಳೊಳ್ಳೆ ವಿಡಿಯೋಸ್ಗಳು ಓಡಲ್ಲ ಗುರು. ಅಕ್ಕಪಕ್ಕ ಮನೆಯವ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂದ್ರೆ ಸಾವಿರ ಗಟ್ಟಲೆ ಲೈಕ್ಸು, ಸಾವಿರ ಗಟ್ಟಲೆ ಶೇರ್ಸು, ಸಾವಿರ ಗಟ್ಟಲೆ ಕಮೆಂಟ್ಸ್ ಬರ್ತವೆ ಅಂತ. ಸಾವಿರ ಗಟ್ಟಲೆ ಇದೀನಲ್ಲ ಗುರು, ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಬರುತ್ತೆ. ಬಟ್ ಇನ್ನೊಂದೇನು ಅಂದ್ರೆ, ಈ ಕಾಂಟ್ರವರ್ಸಿ ವಿಡಿಯೋಗೆ ಯಾರ್ಯಾರು ಕಮೆಂಟ್ ಮಾಡ್ತಾ ಇದ್ದೀರಾ ಸ್ವಲ್ಪ ನೋಡ್ಕೊಂಡು ಕಮೆಂಟ್ ಮಾಡಿ. ನಾನು ಮಾತಾಡಿರೋದು ಡಿ ವಿ ಬಗ್ಗೆ ಅಲ್ಲ, ಅವ್ರು ಮಾತಾಡಿರೋ ವಿಂಟೇಜ್ ಗಾಡಿ ಬಗ್ಗೆ. ಅದನ್ನ ನಾನು ಅವ್ರಿಗೆ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಿರೋದಷ್ಟೇ ಬ್ರೋ. ಇನ್ನೊಂದ್ಸಲ ಮಾತಾಡ್ಬೇಕಾದ್ರೆ ನೆಕ್ಸ್ಟ್ ಟೈಮು ಸ್ವಲ್ಪ ನೋಡ್ಕೊಂಡು ಮಾತಾಡಿ, ಯಾಕಂದ್ರೆ ನಿಮ್ಮ ನೇಮಲ್ಲಿ ಒಂದು ರೆಸ್ಪೆಕ್ಟ್ ಇದೆ, ಅದನ್ನ ಕಳ್ಕೊಂಬೇಡಿ ಅಂತ. ಕಮೆಂಟ್ ಹಾಕೋರು ನೀವೇನಾದ್ರೂ ಡಿ ವಿ ಫ್ಯಾನ್ಸ್ ಹಾಕಿದ್ರೆ ಒಂದ್ಸಲ ನಿಮ್ಮ ಅಪ್ಪನ ಯೋಚನೆ ಮಾಡ್ಕೊಂಬಂದು ಆಮೇಲೆ ಕಮೆಂಟ್ ಹಾಕಿ. ಯಾಕಂದ್ರೆ ನಿಮ್ಮ ಅಪ್ಪನ ಒಂದ್ ಕಾಲದಲ್ಲಿ ರಾಯಲ್ ಎನ್ಫೀಲ್ಡ್ ಅಂದ್ರೆ ಏನು ವಿಂಟೇಜ್ ಗಾಡಿನೇ, ಅದನ್ನು ನೈನ್ಟೀನ್ not ಒನ್ನಿಂದ ಬಂದಿದೆ, ಅದು ಸಹ ಒಂದು ವಿಂಟೇಜ್ ಗಾಡಿನೇ. ನಿಮ್ಮ ಅಪ್ಪನ ನೆನೆಸ್ಕೊಂಡ್ಬಿಟ್ಟು ಆಮೇಲೆ ನೀವು ಕಾಮೆಂಟ್ ಹಾಕಿ. If in case ನಾನು ಮಾತಾಡ್ತಿರೋ ತಪ್ಪ ಅಂದ್ರೆ ನಿಮ್ಮ ಅಪ್ಪನೂ ಹಂಗಾರ ಗಾಡಿ ಓಡಿಸಿರೋ ತಪ್ಪೆ.
Relax and take notes while I take tokes of the marijuana.
ಇದಿಷ್ಟು ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ಟೇಕ್ ಕೇರ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಹೊಸ ಕಾಂಟ್ರವರ್ಸಿಲಿ ಸಿಗೋಣ ಅಥವಾ ನಾವೇ ಕಾಂಟ್ರವರ್ಸಿ ಮಾಡ್ಕೊಳ್ಳೋಣ. ಬಾಯ್ ಬಾಯ್, ಶುಭ ದಿನ, ಟೇಕ್ ಕೇರ್.